ಗಣ್ಯಮಾನ್ಯರು ಶರಣರಿಗೂ ವಂದಿಸುತ್ತಾ ಈ ವೇದಿಕೆ ಮೇಲೆ ನಿರ್ಮಾಣ ಮಾಡಿರ್ತಕ್ಕಂಥ ನಮ್ಮ ಪಡಸಲಿ ಗುರುಗಳ ಬಹಳ ಆತ್ಮೀಯರು, ಬಹಳಷ್ಟು ಹೋರಾಟದೊಳಗೆ ಇರ್ತಿರ್ತೀವಿ ಅಂತ ಪಡಸಲಿ ಗುರುಗಳಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆ ಅಭಿನಂದನ ಅವರಿಗೆ ವಂದಿಸುತ್ತಾ, ಬಹುಶಃ ನನ್ನ ಈ ಚೆನ್ನಪ್ಪಣ್ಣ ಪೂಜಾರವರು ಇಂಥ ವಯಸ್ಸಿನೊಳಗೆ ಸಹಿತ ಎಲ್ಲಾ ಸಂಸಾರವನ್ನು ಬದಿಗೆಟ್ಟು ಇದು ನನ್ನ ರೈತರ ಸಂಸಾರ, ನಾಡಿನ ಸಂಸಾರ ತಿಳ್ಕೊಂಡು ಹೆಮ್ಮೆಯಿಂದ ಈ ಸಂಘಟನೆ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಮಹಾನುಭಾವರಿಗೆ ಜೋರಾಗಿ ಒಂದಲ್ಲ ಚಪ್ಪಾಳೆ ಹೊಡೆದು ಅಭಿನಂದನೆ ಸಲ್ಲಿಸೋಣ. ಅದೇ ರೀತಿ ಇಲ್ಲಿಯವರೆಗೆ ಬಹುಶಃ ನಾಡಿನ ದೇ- ದೇಶದ ಸೇವೆಗಾಗಿ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿ ಏನೋ ಭಗವಂತನ ಪುಣ್ಯ, ಅವರ ಪೂರ್ವಜನರ ಪುಣ್ಯ, ಅವರು ಬಂದು ಉಳಿದ್ರು ಸಹಿತ ಮನೆಯೊಳಗೆ ನೀವಂತ ಕೊಂಡಬಹುದಾಗಿತ್ತು. ಆರಾಮಾಗಿ ತಿಂಗಳದ ಪೆನ್ಸಿಲ್ ಬಿಟ್ಟು ಎಲ್ಲವನ್ನು ಮಾಡಿ ಇವತ್ತು ಎಂತ ರೈತರಿಗೆ ಅನ್ಯಾಯ ಆಕತ್ತ ತಿಳ್ಕೊಂಡು ಮುಂದೆ ಬಂದು ನಿಂತು ಸಹಕಾರ ಮಾಡಿರ್ತಕ್ಕಂಥ ಎಲ್ಲ ಮಾಜಿ ಸೈನಿಕರಿಗೆ ಸ್ವಲ್ಪ ಧನ್ಯಾಗಿ ಚಪ್ಪಾಳೆ ಹೊಡೆದು ಅಭಿನಂದನೆ ಸಲ್ಲಿಸೋಣ. ಇನ್ನು ಮುಂದೆ ಹೇಳುವಂತ ವಿಚಾರ ಏನಂದ್ರ, ಈ ಹೋರಾಟ ಎಂತದಂದ್ರ ಒಂದ್ ಕಡೆ ಮಾ ಕಾರ್ಲ್ ಮಾರ್ಕ್ಸ್ ಹೇಳ್ತಾರ, ಉಳ್ಳವರು ಹಾಗೂ ಇಲ್ಲದರ ಮಧ್ಯದೊಳಗೆ ಹೋರಾಟ ನಡೆಯೋದು ಇದು ನಿಜವಾದ ಇತಿಹಾಸ ಅಂತಕ್ಕಂಥ ಮಾತನ್ನು ತಿಳ್ಕೊಬೇಕು. ಅಂದ್ರೆ ಹಿಂದೆ ಬ್ರಿಟಿಷರ ವಿರೋಧವಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಆಗ್ತಿದ್ದು, ಆದ್ರೆ ಇವತ್ತು ಎಂತ ಹೋರಾಟ ಆಗಾಕತ್ತಂದ್ರ ಇದ್ದವ್ರು ಹಾಗೂ ಇಲ್ಲದವ್ರು ನಡಬಾರಕಿನ ಹೋರಾಟ ಆಗಾಕತ್ತದ. ಅದಕ್ಕೆ ನಾವ್ ಏನಾಗೈತೆ ಅಂದ್ರ, ನಾವೇನು ಬಡವರಲ್ಲ, ನಾವೇನು ಬಿಕಾರಿಗಳಲ್ಲ, ನಿಜವಾದ ಜಗತ್ತಕ್ಕ ಅನ್ನ ಕೊಡುವಂತ ಒಬ್ಬ ದೇವತೆ ಇದ್ರು ಸಹಿತ ಇವತ್ತು ಬೀದಿ ಮೇಲೆ ಬಂದುಕೊಂಡುವಂತ ಕಾಲ ಅಂದ್ರ ನಮ್ದ ಅಲ್ಪ ಬುದ್ಧಿ, ನಮ್ಮಲ್ಲಿರ್ತಕ್ಕಂಥ ಒಗ್ಗಟ್ಟಿಲ್ಲದಕ್ಕಾಗಿ ಈ ವಿಚಾರ ಬಂದದ. ಅದಕ್ಕೆ ದಯಮಾಡಿ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಒಂದ್ ಕಡೆ ಶಿವಶರಣರು ಬಸವಣ್ಣ ಹನ್ನೆರಡನೇ ಶತಮಾನದೊಳಗ ಕ್ರಾಂತಿ ಮಾಡಿದ್ರು. ಅದಕ್ಕ ಚ- ಆ, ಒಂದು ವಚನವನ್ನು ಹೇಳ್ತಾರ, ಗಾಳಿ ಬಿಟ್ಟೈತಿ ತೂರುಕೊಳ್ಳಿರಯ್ಯ, ಗಾಳಿ ನಿಮ್ಮ ಅಧೀನವಲ್ಲಯ್ಯ, ನಾಳೆ ಏನೆಂದರೆ ಎಲ್ಲವಯ್ಯ, ಶಿವಶರಣರ ಗಾಳಿಯೊಳಗ ಬೇಗನೆ ಬಂದು ಸೇರಿಕೊಳ್ಳಯ್ಯ ಚೌಡಯ್ಯ ಅಂತಕೊಂಡು ಶಿವಶರಣ ಹೇಳ್ತಾರ ಬಂದಳೆ. ಇವತ್ತು ಎಂತ ಗಾಳಿ ಬಿಟ್ಟೈತಿ ಅಂದ್ರ ಹೋರಾಟದ ಗಾಳಿ ಬಿಟ್ಟೈತಿ, ಬೇಗನೆ ಬಂದು ಸೇರಿಕೊಂಡು ನಮ್ಮ ನಿಜವಾದ ಹಕ್ಕನ್ನು ಪಡ್ಕೊಳ್ಳುವಂತಕ್ಕಂಥ ಮಾತನ್ನ ನಾವೆಲ್ಲರೂ ಸ್ಪಷ್ಟವಾಗಿ ತಿಳ್ಕೊಬೇಕಾಗಿತ್ತು ಬಂದಳೆ. ಯಾಕಂದ್ರೆ ನಾವು ಅಲ್ಲಲ್ಲಿ ಅಲ್ಲಲ್ಲಿ ಕಟ್ಟಿ ಮನೆ ಕುತ್ಕೊಂಡು ಮಾತಾಡಕತ್ತೀವಿ, ಏನಿಲ್ ಬಿಡಪ್ಪ ಇದು ಡಂಬರಾಟ ಎರಡು ದಿವಸ ನಡೆಯುತ್ತೆ ಬಿಡ್ದೈತೆ ಅಂತಕ್ಕಂಥ ಮಾತನ್ನ. ಆದ್ರ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾನು ಬರುವಾಗ ನಾನು ಹೆಂಗಂದ್ರೆ ನನ್ನ ಜೀವನ ಚರಿತ್ರೆ ಹೆಂಗೈತೆ ಅಂದ್ರ ಹನ್ನೆರಡು ಹದಿಮೂರು ವರ್ಷ ಆಯ್ತು. ಪ್ರತಿಯೊಬ್ಬನ ಹೊಲದೊಳಗ, ಪ್ರತಿಯೊಬ್ಬನ ಮನೆಯೊಳಗ ಯಾವ್ದಾದ್ರ ಒಂದು ಊರೊಳಗ ಇರ್ತಕ್ಕಂಥ ಮನುಷ್ಯ ಅಲ್ಲಿ ರೈತದ ಏನು ಪರಿಸ್ಥಿತಿ ಅಂತಂದ್ರ, ರೈತದ ಏನು ಕಷ್ಟ ಐತಿ ತಿಳ್ಕೊಂಡು ನಿಜವಾದ ಹೇಳುವಂತ ಒಂದು ಮಾತ ಏನಾಗಿತ್ತಂದ್ರ, ಇವತ್ತು ಅಲ್ಲಲ್ಲಿಗೆ ರೈತರು ಮಾತಾಡ್ತಿರ್ತಾರ, ಏನ್ ಮಾತಾಡ್ತಂದ್ರ ಈಗೇನೋ ಸ್ವಲ್ಪ ಫ್ಯಾಕ್ಟ್ರಿ ಬೇಗನೆ ಚಾಲು ಆಗ್ಲಿಲ್ಲ ಅಂದ್ರ ನಾಳೆಗೆ ಫ್ಯಾಕ್ಟ್ರಿ ಸ್ವಲ್ಪ ಲಾಸ್ಟಕ್ಕೆ ನಮ್ಮ ಕಬ್ಬ ಕಡಿವಾಗ ಲಾಗನ್ ಕೇಳ್ತಾರ, ನಮ್ಮ ಕಬ್ಬು ಮುಂದೆ ಹೋಗುದಿಲ್ಲ, ನಮ್ದು ಅದಾಕತಿ ಇದಾಕತಿ ಅನ್ನುವಂಥದ್ದು ಮಾತನ್ನ ಸ್ವಲ್ಪ ಬೆದಗಿಡ್ರಿ. ಯಾಕಂದ್ರೆ ಪಡಸಲಿ ಗುರುಗಳು ನಾವು ಬರುವಾಗ ಚಿನ್ನಪ್ಪನವ್ರು ಮಾತಾಡ್ಕೊಂಡಿವು, ಒಂದ್ ವೇಳೆ ನಾಳೆಗೆ ಏನಾದ್ರೂ ನಿಮ್ಮ ಕಬ್ಬು ಲಾಸ್ಟಕ್ಕೆ ಹೋಗ್ಲಿಲ್ಲ ಅಂದ್ರ ನಾವು ಬಂದು ಕಟ್ತೀವಿ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ನಮ್ಮ ಗುರುಗಳು ಹೇಳಿದಾರ. ಅದ್ರ ನೇತೃತ್ವವನ್ನ ನಾವು ಸಹಿತ ಇರ್ತೀವಿ ಅವ್ರ ಜೊತೆಗೆ ಅಂತಕ್ಕಂಥ ಮಾತನ್ನ. ಯಾಕಂದ್ರೆ ಇವತ್ತು ನಿಮ್ಗೇನು ಹೋರಾಟ ಮಾಡಾಕತ್ತೀವಿ, ಈಗೇನ್ ಅವ್ರು ಹೋರಾಟ ಮಾಡಾಕತ್ತಾರ, ಕೇವಲ ಬೆಲೆಗೆ ಹಚ್ಚಲ್ಲ, ನಿಮ್ಮ ಹೊಲ್ದಾಗ ಬೆಳೆದಿರ್ತಕ್ಕಂಥ ಕಬ್ಬು ನಾಶ ಯಾವುದೇ ಕಾರಣಕ್ಕೆ ನಾಶ ಅಲ್ಲದಾಗ ಅದನ್ನು ಕಳಿಸುವಂತ ಜವಾಬ್ದಾರಿ ಸಹಿತ ಹೊತ್ತಾರ ಅಂತಕ್ಕಂಥ ಮಾತನ್ನ ಇವತ್ತು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ಬಂದ್ರೆ. ಯಾಕಂದ್ರೆ ಯಾವುದೂ ಅಪನಂಬಿಕೆ ಇಟ್ಕೋಬಾರ್ದು. ಯಾವುದೇ ಒಂದು ಸ್ವಲ್ಪ ಅಲ್ಲಿ ಸಣ್ಣ ವಿಷಯಗಳ ಚರ್ಚೆ ಆಗ್ತಿರ್ತಾವ, ಅವಕ್ಕೆ ಕಿವಿಗೊಡಬಾರ್ದು. ನಾವು ಹಿಂದಿನ ಕಾಲದಾಗ ನಂಜುಂಡ ಸ್ವಾಮಿಗಳು ನೋಡಿದ್ವಿ ಇಲ್ಲ, ಆದ್ರೆ ನಿಜವಾಗ್ಲೂ ಇವತ್ತು ನಂಜುಂಡ ಸ್ವಾಮಿಗಳು ಯಾರಂದ್ರ ನಮ್ಮ ಪ್ರತಿರೂಪವಾಗಿರ್ತಕ್ಕಂಥ ಪಡಸಲಿ ಅವರು ಇವತ್ತು ಆ ಸ್ಥಾನವನ್ನು ತುಂಬ್ಯಾರ ಅಂತಕ್ಕಂಥ ಮಾತನ್ನು ಸ್ಪಷ್ಟ ತಿಳ್ಕೋಬೇಕು. ಇಲ್ಲಿ ನಮ್ಮ ಮುಧೋಳ ತಾಲೂಕಿನ ಒಬ್ಬ ರೈತ ಕ್ರಾಂತಿ ಇದ್ದ, ಅವ್ರ ಹೆಸರು ಸ್ವಲ್ಪ ಗಡ್ದಣ್ಣವನ ಏನೋ ಐತೆ, ರಮೇಶ್ ಅಣ್ಣ ಗಡ್ದಣ್ಣವರು. ಯಾಕಂದ್ರ ಅವ್ರು ಹೆಂಗಂದ್ರಂದ್ರ ಅವತ್ತು ಸಹಿತ ಒಂದ್ ಎಲ್ಲಾದ್ರೂ ಬರಾಕತ್ತೈತಂದ್ರ ಅವ್ರ ಹೆಸರು ಕೇಳಿದ್ರ ಸಹಿತ ಅಧಿಕಾರ ನಡೀತಿದಂತ, ಸರ್ಕಾರ ನಡಗಾಡ್ತಂತ ಅಂತ ಸ್ಥಾನ, ಅಂತ ಸ್ಥಾನವನ್ನ ಇವತ್ತು ನಮ್ಮ ಪಡಸಲಿಗೆ ಹಾಗೂ ಚೆನ್ನಪ್ಪನವ್ರು ಪಡ್ಕೋತಾರ ಅಂತಕ್ಕಂಥ ಮಾತನ್ನ ಯಾವುದೇ, ಯಾಕಂದ್ರೆ ಇವತ್ತ ನಿನ್ನೆ ಜಿಲ್ಲಾಧಿಕಾರಿ ಹಾಗೂ ಎಸ್ ಪಿ ಅವರು ಬಂದ್ರು ಸಹಿತ ಯಾವುದೇ ನಿರ್ಭೀತವಾಗಿ ಯಾವುದೇ ವಿಚಾರ ಮಾಡಲಾರ್ದ ನಮ್ಮ ರೈತರಿಗೆ ಇವತ್ತು ಮೂರ್ ಸಾವಿರದ ಐದ್ನೂರು ಕೊಟ್ಟೇ ಕೊಡ್ಲಾಕ ಬೇಕು ಅಂತಕ್ಕಂಥ ಗಟ್ಟಿ ನಿರ್ಧಾರ ತಗೊಂಡಂತವ್ರು ಯಾರಾದ್ರೂ ಇದ್ರ ಇದು ಎರಡು ಜೋಡಿ ಎತ್ತುಗಳು ಅಂತಕ್ಕಂಥ ಮಾತನ್ನ ಅವರಿಗೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗ ನಾವ್ ಇವತ್ತು ಬೆನ್ನೆಲುಬು ಇದೀವಿ ಅಂತಕ್ಕಂಥ ನೀವು ಆಗಲ್ರಿ. ಯಾಕಂದ್ರೆ ಇವತ್ತು ನನಗೊಂದು ಸ್ವಲ್ಪ ಬರುವಾಗ ಒಂದು ಸಣ್ಣ ಘಟನೆ ಗಡಬಡಿಸ್ತು ಗುರುಗಳ ಒಂದು ನಿಜವಾದ ಪರಿಸ್ಥಿತಿ. ನಾನು ಗಡಿಬಿಡೊಳಗ ಮಠದಿಂದ ಹೊರಗೆ ಬರ್ತಿದ್ನಿ. ಬರುವಾಗ ನಮ್ಮ ತಾಯಿಯವರು ವಿಚಾರ ಮಾಡಿ ಹೇಳಿದ್ರು, ಯಪ್ಪ ಎಲ್ಲಿ ಹೊಂಟಿದಿ? ಏನಿಲ್ಲ, ಇವತ್ತು ಬುರ್ಲಟ್ಟಿ ಕ್ರಾಸ್ದೊಳಗ ನಮ್ಮ ರೈತರೆಲ್ಲ ಕುಡ್ಕೊಂಡು ಪಡಸಲಿ ಗುರುಗಳ ಹೋರಾಟ ಮಾಡಕತ್ತಾರ, ಕಬ್ಬಿನ ಬಿಲ್ ಮೂರ್ ಸಾವಿರದ ಐದ್ನೂರು ತಗೋಬೇಕು ಅಂತಕ್ಕಂಥ ಮಾತನ್ನ. ಅವಾಗ ನಮ್ಮ ತಾಯಿ ಹೊಡ್ಕೋತ ಹೊಡ್ಕೋತ ಬಂದ್ರು, ಯಪ್ಪ ನನ್ನ ಮಕ್ಕಳು ಬಸಿಲು ಮಳೆ ಯಾವುದೇ ರೀತಿ ಲೆಕ್ಕಿಸದೆ ಇವತ್ತು ರೈತರು ಎಷ್ಟು, ಯಾಕಂದ್ರೆ ಹೊಲ್ದಾಗ ನಾವು ಶ್ರಮ ಶ್ರಮ ಪಡ್ತೀವಲ್ಲ, ಆ ಶ್ರಮದ ಪ್ರತಿಫಲ ನನಗೆ ಗೊತ್ತದ, ಅದ್ರ ಕಷ್ಟ ನನಗೆ ಗೊತ್ತದ, ಆ ಕಷ್ಟವನ್ನ ತಾಳಾರ್ದ ಇವತ್ತು ನನಗೆ ಕರುಣೆ ಆಗಿದೆ. ಅದಕ್ಕೆ ನಾನು ಏನ್ ಮಾಡಾಕತ್ತೀನಿ ಅಂದ್ರ ಆ ಮಕ್ಕಳಿಗೆ ಯಾವುದೇ ರೀತಿಯ ಅನಾನುಕೂಲ ಆಗಬಾರ ತಿಳ್ಕೊಂಡು ಅದ ಒಂದು ಸಮಯದೊಳಗ ಒಬ್ಬ ಗೌಳಿಗೆ ಬಂದ ಅವ್ರ ಕೈಯಾಗ ದುಡ್ಡು ಕೊಟ್ಟಿದ, ಆ ದುಡ್ಡು ಅನ್ನೋದ ನನ್ನ ಮಕ್ಕಳಿಗೆ ಒಂದು ಕುಡುಪ ತಿಳ್ಕೊಂಡು ಇವತ್ತು ಫಸ್ಟ್ ಆಗಿ ಕೊಟ್ಟಿರ್ತಕ್ಕಂಥ ದುಡ್ಡ ಇವಾಗ ನಾವು ಪಡಸಲಿ ಹಾಗೂ ಚಿನ್ನಪ್ಪನವ್ರು ಕೊಡ್ತಾ ಇದ್ನಿ. ಯಾಕೆ ಇಷ್ಟೊಂದು ಹೆಣ್ಮಕ್ಳು ಸಹಿತ ಕ್ರಾಂತಿ ಎತ್ತದ, ಯಾಕೆ ಅವರಲ್ಲಿ ತ್ರಾಸ ಆಗಾಕತ್ತಂದ್ರ ಅವ್ರು ಹೇಳ್ತಾರ ಪ್ರತಿಯೊಂದು ಏನಾದ್ರೂ ಒಂದು ಶ್ರಮ ಪಡ್ಬೇಕಾದ್ರ ಬಿಸಿಲು ಮಳೆ ಯಾವ್ದೋ ತೊಂದ್ರೆ ಇಲ್ಲದ. ಈಗಾಗ ನಮ್ಮ ಯುವಕರು ಹೇಳಿದ್ರು ರಾಯಚೂರವರು ಹಾಗೂ ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು ಹೇಳಿದ್ರು ಸಹಿತ ಒಂದು ಸಾದಾ ಸಣ್ಣ ಸೂಜಿಗೆ ಸಹಿತ ಬೆಲೆ ಕಟ್ಟುವಂತ ಕಂಪನಿಗೆ ಹಾಕದ.
ಒಂದು ಹಿರಿಯದ ಗೊಬ್ಬರಕ್ಕೆ ಸಹಿತ ಬೆಲೆ ಕಟ್ಟುವಂತ ಹಕ್ಕದ. ಆದ್ರ ನಾವು ಅನ್ನ ತಿನ್ನುವಂತ, ಅನ್ನ ಬೆಳೆಸುವಂತ ರೈತ ಬೆಳೆದ್ರು ಸಹಿತ ಯಾವುದೇ ಹಕ್ಕವನ್ನ ಬೆಲೆ ಕಟ್ಟುವಂತ ಹಕ್ಕು ಕೊಟ್ಟಿಲ್ಲ ಅಂದ್ರ ಎಂತ ನಾಡಿಯೊಳಗ ಅದೀವಿ ಅಂತಕ್ಕಂಥ, ಎಂತ ಪರಿಸ್ಥಿತಿ ಒಳಗ ಅಂತಕ್ಕಂಥ ನಾವು ವಿಚಾರ ಮಾಡ್ಬೇಕಾಗಿದೆ. ಅದಕ್ಕ ಇಂಥ ಗಟ್ಟಿ ಹೋರಾಟ ಆಗ್ಬೇಕು. ಇಂಥ ಗಟ್ಟಿ ನಿರ್ಧಾರ ಆದಾಗ, ಇಂಥ ಗಟ್ಟಿ ಆ, ಸಂಘಟನೆ ಆದಾಗ ಅವರೆಲ್ಲರೂ ಎಚ್ಚೆತ್ಕೊಳ್ತಾರ ಅಂತಕ್ಕಂಥ ಮಾತನ್ನ ಇವತ್ತು ಹೇಳ್ತಾರ ಸರ್ಕಾರದವರೆಲ್ಲ. ಎಲ್ಲ ಹೇಳ್ತಾರ ಅಂದ್ರೆ ವೇದಿಕೆ ಮೇಲೆ ಬಂದಾಗ, ಅಲ್ಲಲ್ಲಿ ರಾಜಕಾರಣ ಬಂದಾಗ ದೇಶದ ರೈತ ದೇಶದ ಬೆನ್ನೆಲುಬು ಅಂತ ತಿಳ್ಕೊಂಡು, ಆದ್ರೆ ರೈತನಿಗೆ ಬೆನ್ನಿಲ್ಲದಂಗೆ ಇವತ್ತು ನಾವು ಮಾಡಾಕತ್ತೀವಿ ಅಂದ್ರೆ, ಬೆನ್ನಿಲ್ದಂಗೆ ಇವತ್ತು ಮಾಡಾಕತ್ರ ಹೆಂಗ ದೇಶದ ಬೆನ್ನೆಲುಬುತ್ತಾನ ಅಂತಕ್ಕಂಥದ್ದು ನಾವು ವಿಚಾರ ಮಾಡ್ಬೇಕಾಗ್ತದ. ಯಾಕಂದ್ರೆ ಈಗ ನಾನು ಒಂದ್ ಸ್ವಲ್ಪ ಆಚಾರ ಪಟ್ನಿ ತಾಯಂದ್ರವರು ಬರ್ತಿರ್ಬೇಕಾದ್ರ ಹಂಗ ಬರ್ಬೋದಾಗಿತ್ತು, ಯಾವುದೇ ರೀತಿ ಏನ್ ಬೇಡ ಅಂತಕ್ಕಂಥ ಮಾತನ್ನ ಸಂಘಟನೆ ಬಂದು ಒಂದು ತಾಸು ನಿಂತು ಬ- ಒಂದು ಸೆಲ್ಫಿ ತಕೊಂಡು ಹೋಗ್ಬೇಕಾಯ್ತು. ಆದ್ರ ಆ ರೊಟ್ಟಿ ಬುತ್ತಿಯನ್ನು ಬಡಿಬೇಕಾದ್ರ ಒಂದೊಂದು ಏಟು ಕೊಟ್ಟದ್ರಾಗ ಎಷ್ಟು ರೊಟ್ಟಿ ಸುಟ್ಟಿ ಇವತ್ತು ತಂದಾಳಂದ್ರ ನಿಜವಾದ ದೇವತೆ ಅಂತಕ್ಕಂಥ ಮಾತನ್ನ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ಬಂದ್ರು. ಇಂಥ ತಾಯಂದ್ರ, ಇಂಥ ಒಂದು ರೈತರ ಆಶೀರ್ವಾದ ಇರುವಾಗ ಇಲ್ಲಿ ಯಾವುದೇ ಒಂದು ಗೊಂದಲಿಲ್ಲ, ಯಾವುದೇ ಇಲ್ಲ ಸಂಘಟ ಇಲ್ಲ, ಈ ಸಂಘಟನೆ ಒಳಗೆ ಶಕ್ತಿ ಐತಿ ಅಂತಕ್ಕಂಥ ಮಾತನ್ನ ಇವತ್ತು ನಾವೆಲ್ಲರೂ ತಿಳ್ಕೊಂಡು ಸರ್ಕಾರಕ್ಕೆ ನಾವು ವಿನವಿ ಮಾಡ್ತಾ ಇದೀವಿ. ಸರ್ಕಾರಕ್ಕೆ ನಾವು ಏನಂದ್ರೆ ಇಷ್ಟೆಲ್ಲ ಗಟ್ಟಿಯಾಗಿ ಇಷ್ಟೆಲ್ಲ ಮನೆ ಮಾರಿ ಬಿಟ್ಕೊಂಡು ಬಂದಾರಂದ್ರ ಅವ್ರೇನ ಹಂಗ ಸುಮ್ ಹೋಗುದಿಲ್ಲ, ಇವತ್ತು ಮೂರ್ ಸಾವಿರದ ಐದ್ನೂರು ತಗೊಂಡೇ ಹೋಗ್ತಾರ ಅಂತಕ್ಕಂಥ ಮಾತನ್ನು ತಿಳ್ಕೊಬೇಕಾಗಿದೆ. ಒಂದ್ ವೇಳೆ ನೀವು ಏನಾದ್ರ ಮೂರ್ ಸಾವಿರದ ಐದುನೂರು ರೂಪಾಯಿ ಕೊಡ್ಲಿಲ್ಲ ಅಂದ್ರ ನಿಮ್ಮ ಫ್ಯಾಕ್ಟ್ರಿಗಳ ನಿಮ್ಮನ್ನ ಕಾಯೋದಿಲ್ಲ. ಯಾಕಂದ್ರೆ ಫ್ಯಾಕ್ಟ್ರಿ ಮಾಲಕರು, ನಮ್ಮ ಪರಿಸ್ಥಿತಿ ಏನಾಗೈತೆ ಅಂದ್ರ, ಆ ಒಂದ್ ಸಣ್ಣ ಘಟನೆ ಹೇಳಿ ಮುಗಿಸ್ತೀನಿ. ನರಿ ಕಾಟ ತಾಳಾರ್ದ ಕುರಿ, ನರಿ ಕಾಟ ತಾಳಾರ್ದ ಕುರಿ ಏನ್ ಮಾಡಿತ್ತಂದ್ರ ದಿವ್ಸಾಕ್ ಹೋಗೋದು ಅದು ಮೇಯಾಕ್ ಹೋದಾಗ ನರಿ ರಾತ್ರಿ ಬೆಳತನಕ ಬಂದು ಕಬ್ಬ ಮೇದ ಅಗದಿ ನರಿ ಹೊಡೆದು, ಆಮೇಲೆ ಇದು ಮೇಯಾಕ್ ಹೋದಾಗ ನರಿ ಕೂಗಿ ಕೂಗಿ ಅದಕ್ಕೆ ಕಾಟ ಕೊಡ್ತಿತ್ತು. ಅವಾಗ ಕುರಿ ಏನ್ ಮಾಡಿತ್ತಂದ್ರ ಸ್ವಲ್ಪ ವಿಚಾರ ಮಾಡಿತ್ತು, ಏನಿಲ್ಲ.
ಪರಮ ಪೂಜ್ಯರ ಕ್ಷಮೆ ಇರಲಿ. ಜಡಗ ದಯವಿಟ್ಟು ನಿಮಗೆ ಕೈ ಮುಗಿತೇನೆ, ಬರ್ರಿ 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 ಬುದ್ಧಿ ಬರ್ರಿ. ಮಹಾರಾಜರ ಕರ್ಸ್ ಒಂದು ಕುರ್ಚಿ ಹಾಕ್ರಿ, ಕುರ್ಚಿ ಹಾಕ್ರಿ ಮಹಾರಾಜರ.
ನಮ್ಮ ಎಲ್ಲಾ ರೈತ ಬಾಂಧವರಿಗೆ ಅಖಿಲೇರಿ ಮಠದಿಂದ ಪರಮ ಪೂಜ್ಯ ಬಸವರಾಜ ಮಹಾಸ್ವಾಮಿಗಳ ನಮಸ್ಕಾರ. ನಿಮ್ಮ ರೈತರ ಹೋರಾಟಕ್ಕೆ ಏನಪ್ಪ ಅಂದ್ರೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ನೀವು ಬೇಡಿಕೆ ಇಟ್ಟಂತದ್ದು ಸಹಜ ಅದ, ಅದು ನ್ಯಾಯಯುತವಾಗ್ಯದ. ಅದಕ್ಕೆ ಏನಪ್ಪ ಅಂತಂದ್ರ ನನ್ನ ಮತದಿಂದ ನಾನೇನಪ್ಪ ಅಂದ್ರೆ ಸಂಪೂರ್ಣ ಬೆಂಬಲ ಇದೆ. ಹಾಗೂ ಏನಪ್ಪ ಅಂದ್ರೆ ರಾಜಕೀಯ ವ್ಯಕ್ತಿಗಳು ಕೂಡ ಏನಪ್ಪ ಅಂದ್ರ ನಾನು ಒತ್ತಡ ಹಾಕ್ತೀನಿ. ರೈತ ಈಡ ಬೆಲೆಗೆ ಏನಪ್ಪ ಅಂದ್ರ ಅವರ ಬೇಡಿಕೆ ಏನದ ಆದಷ್ಟು ಬೇಗ ಏನಪ್ಪ ಜಲ್ದಿ ನೆರವೇರಿಸಲಿ ಅಂತ ತಿಳ್ಕೊಂಡು ಅವರಿಗೆ ನಾನು ಹೇಳ್ತೀನಿ. ನಿಮ್ಗೆ ಏನಪ್ಪ ಅಂದ್ರೆ ನನ್ನ ಬೆಂಬಲ ಅದ ಅಂತ ಸಂಪೂರ್ಣ ಮನಸ್ಸಿಂದ ಹೇಳ್ತಾ ಇದ್ದೀನಿ ನಾನು.
ಅಚಲೇರಿಯ ಶ್ರೀಮಠದ ಬಸವರಾಜ ಮಹಾಸ್ವಾಮಿಗಳಿಗೆ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ಅನ್ನದಾತ ಬಳಗದಿಂದ ಜೋರಾದ ಚಪ್ಪಾಳೆ ಮೂಲಕ ಇಲ್ಲಿಂದನೇ ಧನ್ಯವಾದ ಸಲ್ಲಿಸೋದು ಶರಣಾರ್ಥರಿ ಬುದ್ಧಿ.
ಬುದ್ಧಿ.
ಮಾಡಿದ ಸರ್ಕಾರ ಐವತ್ತು ಸಾವಿರ ಕೊಡೋಣ ಅವ್ರು. ಕೆಲವು ರೈತರು ಏ ಇಪ್ಪತ್ತು ಇಪ್ಪತ್ತೈದು ಇಸ್ಕೋರು ಕಪ್ಪದ ಚುನಪ್ಪ ನಮಗನವ್ರ, ಕೆಲವ್ರ ಏ ಬಿಡಂಗಿಲ್ಲ ಕೆಲವ್ರ ಅವ್ರು. ಆ ನೋಡಿ ಎಲ್ಲಿಗೆ ಬರ್ತದ ಕಡೆಗೆ ನಾವು ದುಸ್ಕೋದ್ರೆ ಆಯ್ತು. ರಾತ್ರಿ ಬೆಳಗಿನ ಮೂರಕ್ಕೆ ಬರ್ಸ್ಕೊಂಡ್ ಬಿಟ್ಟಿವ್ರಿ ಅವ್ರ. ಪ್ರತಿಯೊಬ್ಬ ರೈತರಿಗೆ ಐವತ್ತೈದು ಸಾವಿರ ಜಮಾ ಅದು ಎರಡು ಸಾವಿರದ ಇಶ್ಯೂ ಒಳಗೆ ಲಾಸ್ಟ್. ಆದ್ರ ಅದನ್ನ ಯಾಕೆ ಹೇಳಿದ್ರ ಅರ್ಧ ಮಂದಿ ಹೋತ್ ಮನಿಗೆ ಹೋತದ, ಏ ನೀ ಇಪ್ಪತ್ತೈದಕ್ಕೆ ಹ್ಞೂ ಅಲ್ಲ ಹಂಗಾರೆ ಹೋದ್ರ ಅವ್ರ ಮನಿಗೆ ಏನ್ ಮಾಡಿದ್ರಿ? ಅದಕ್ಕೆ ದಯಮಾಡಿ ಅದಕ್ಕೆ ಅದೊಂದು ವಿಷಯ ಹೇಳ್ತಾನೆ. ಅದಕ್ಕೆ ಅವ್ರಿಗೆ ಬೆಂಬಲ ಆಗಿ ನಿಂದ್ರು ಒಟ್ಟ ಸಂಶಯ ಪಡೋದು ಬೇಡ.